ನಾವು ಶಾಲೆಯಲ್ಲಿರಬೇಕಿದ್ರೆ ಯಾವ್ದಾದ್ರು ಟೀಚರ್ ಪಾಠ ಮಾಡಿದ್ದು ಅರ್ಥ ಆಗದಿದ್ದರೆ, ಎಂಥ ಕರ್ಮ ಪಾಠ ಮಾಡ್ತಾರೆ ಮಾರ್ರೆ ಇವರು, ತಲೆ ಬುಡ ಅರ್ಥ ಆಗೋದಿಲ್ಲ ಅಂತ ಬೈಕೊಳ್ತಾ ಇದ್ದೆವು. ನಮ್ಮ p e t ಪೀರಿಯಡನ್ನು ಯಾವ್ದಾದ್ರು ಟೀಚರ್ ತಗೊಂಡು ಪಾಠ ಮಾಡಿದರೆ ಅವರಿಗೆ ಶಾಪ ಹಾಕಿದಷ್ಟು ನಾವು ಬೇರೆ ಯಾರಿಗೂ ಶಾಪ ಹಾಕ್ತಿರ್ಲಿಲ್ಲ. ನಮಗೆ ಇಷ್ಟ ಇಲ್ಲದ ಟೀಚರ್ ಶಾಲೆಗೆ ರಜೆ ಮಾಡಿದರು ಅಂತ ಹೇಳಿದರೆ ನಮ್ಮಷ್ಟು ಖುಷಿ ಪಡೋರು ಯಾರೂ ಇರ್ತಿರ್ಲಿಲ್ಲ. ಪರೀಕ್ಷೆಯಲ್ಲಿ ಉತ್ತರ ಎಲ್ಲ ಸರಿ ಇದ್ದರೂ ಸಹ ಹ್ಯಾಂಡ್ ರೈಟಿಂಗ್ ಸರಿ ಆಗಲಿಲ್ಲ ಅಂತ ಹೇಳಿ ಹುಡುಕಿ ಹುಡುಕಿ ಅಕ್ಷರ ಎಲ್ಲಿ ತಪ್ಪುಂಟು ಅಂತ ಹೇಳಿ ಅದಕ್ಕೆ ಒಂದು ಮಾರ್ಕೋ ಅರ್ಧ ಮಾರ್ಕು ತೆಗೆದ್ರೆ ನಮ್ಮಷ್ಟು ಬೊಬ್ಬೆ ಹೊಡೆಯುವವರು ಮತ್ತೆ ಯಾರೂ ಇರ್ತಿರ್ಲಿಲ್ಲ, ಆಯಿತಾ? ಈಗ ಅದೆಲ್ಲ ಬ್ಯೂಟಿಫುಲ್ ಮೆಮೊರೀಸ್. ನಮಗೆ ಆ ಟೀಚರ್ಗಳ ವ್ಯಾಲ್ಯೂ ಮತ್ತು ಅವರು ಮಾಡಿದ ಪಾಠಗಳ ವಿಷಯಗಳು, ಜೀವನಕ್ಕೆ ಸಂಬಂಧಪಟ್ಟ ವಿಷಯಗಳು ಅದೆಲ್ಲ ನಮಗೆ ಗೊತ್ತಾಗೋದೆ ನಾವು ನಿಜ ಜೀವನವನ್ನು ಪ್ರಾರಂಭ ಮಾಡಿದಾಗ, ಶಾಲಾ ದಿನಗಳು ಮುಗಿದ ನಂತರ. ಎಂತ ಹೇಳ್ತೀರಿ ಅಲ್ವಾ? ಎಲ್ಲ ಶಿಕ್ಷಕರಿಗೂ ಶಿಕ್ಷಕ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.